ಅವಳಿಗ ಅಯ್ಯೋ ದೇವ್ರೇ, ಎಷ್ಟು ಬೇಗ ಬೆಳೆದ್ಬಿಟ್ಲಲ್ಲ.
ಹೌದು. ಆ ಹೌದು.
ಮೊನ್ನೆ ಮೊನ್ನೆ ನೋಡಿದ್ದು, ಹುಟ್ಟುವಾಗ ಹೀಗೆ ಇದ್ಲು,
ಆ ಅದು ಹುಟ್ಟುವಾಗ ಎಲ್ಲವರು ಹಾಗೆ.
ಈಗ ಹಾಗಲ್ಲ, ದೊಡ್ಡವಳಾಗಿದ್ಲ.
ಆ ಹಾಗೆ ಒಂದು ಮಾತಿರುವ ಬಾಲೆಯ ಬಾಳು, ಹೆಣ್ಣು ಮಕ್ಕಳು ಬೆಳೆಯುವುದು ಬೇಗ.
ಯಾವುದು ಬಾಳೆಯ ಹಾಗೆ. ಒಳ್ಳೇದು ಒಳ್ಳೇದು.
ಹ್ಮ್ ಆ ಹುಡುಗ ಯಾರು ಯಾರು ಅಂತ ನೀವು ಸಭೆಯೆಲ್ಲ ನೋಡುದು ಯಾಕೆ?
ಮದುವೆ ಹೌದು, ಹುಡುಗ ಯಾರು? ಆ ಅದಕ್ಕೆ ಹೌದಾ?
ತಿರುಗಿ ನೋಡಿ ಗೊತ್ತಾಗ್ತದೆ. ಹಾ, ನಮ್ಮ ಯೋಗ್ಯತೆಗೆ ಸರಿಯಾದವನು, ನಮ್ಮ ಘನತೆಗೆ ಸರಿಯಾದವನು, ನಮ್ಮ ಮನೆ ಮನೆತನಕ್ಕೆ ಸರಿಯಾದವನು.
ಎಲ್ಲಿ ಒಂದ್ ಕೆಲಸ ಮಾಡು, ನಿನಗೆ ಮಗಳು ಹೆಚ್ಚಾದ್ರೆ ಕುತ್ತಿಗೆ ಕಲ್ ಕಲ್ಲು ಕಟ್ಟಿ ಹಳೆ ಬಾವಿಗೆ ಹಾಕು.
ಆ ಆ ಹಾ ಯಾಕೆ ಬ್ರಾಹ್ಮಣ್ರೆ?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಆ ಹೆಕ್ಕ ತಿಂಬ ನಿಮ್ಮ ಹುಡುಗಿಗೆ ಮದುವೆ ಆಗವ.
ಹಾ,
ಯಾರು ಏನ್ ಹೇಳುದಮ್ಮ ನೀವು?
ಈ ಹೆಕ್ಕ ತಿಂಬ
ಅಪಶಕುನ ಬದಿಗಾಗ ಎಲ್ಲಿ ನಿಲ್ಲುದಂತ ಗೊತ್ತಾಗುದಿಲ್ಲ ನಿಮಗೆ.
ಓ ದೇವಿ, ಇಲ್ಲಿ ಕೂತ್ಕೊಳ್ಳಿ. ಓ, ನೀವು ಕೂತಿದ್ದೆ.
ಅವನ್ನ ಅಲ್ಲಿ ನಿಲ್ಲಿಸುವುದಲ್ಲ, ಕಪ್ಪನ ಗದ್ದೆಯಲ್ಲಿ ನಿಲ್ಲಿಸ್ಬೇಕು.
ಹಾ
ನನಗಡ್ಡಿಲ್ಲ ಇವರು, ನನಗಡ್ಡಿಲ್ಲ.
ಮಂದಿ ಬರುವುದಿಲ್ಲ.
ಓಯ್ ಓಯ್, ಇಲ್ಲಿ ಕೇಳ್ರಿ, ನನಗಡ್ಡಿಲ್ಲ ಅವರು, ನನಗಡ್ಡಿಲ್ಲ ಇವ್ರು.
ಆ
ನನ್ನ
ನಿಂಗ ನಿಂಗೆ ಅವ ಅಡ್ಡಿಲ್ವಾ?
ಅಲ್ಲ,
ನಾ ಬೇರೆ ನೋಡ್ಲ?
ಯಾರು? ನಾ ನಿಮಗೆ ರಾಜ ಆಗ್ಲಿಕ್ಕೆ.
ಮತ್ತೆ ನಿಂಗ ಮಾಡ್ಲ? ಅವ್ರ ಆಜ್ಞೆ ಇವಳ ಮಗಳ ಮದುವೆ ಆಗ್ಲಿಕ್ಕೆ ಕಟ್ಟಿಲ್ಲ.
ಓ ರಾಜ, ಹಾ ಹಾಗಡಿ, ಹಾಗ ಹಾಗಡಿ.
ಹಾಗೆ ಹೇಳು. ಆ ಅಂದ್ರೆ ಹಾಗೆ ಹೇಳಿದ್ದು ಒಪ್ಪಿಗೆ ಉಂಟು ಅಂತ.
ಆಯ್ತಾಯ್ತು, ನಾನು ಅದೇ ನೋಡಿದೆ. ಹಾ ಹಾ,
ಮತ್ತೆ ನಿನಗೆ ಯಾವ ಕರ್ಮಕ್ಕದು?
ಹಾಗಲ್ಲಪ್ಪ, ನನಗೊಪ್ಪಿಗೆ ಆಯ್ತು.
ಹಾ ಹಾ, ಅವ್ರ ಮಗಳಿಗೆ ಅಡ್ಡಿಲ್ಲ. ಹುಡುಗ ಇವರಯ್ಯ ಯಾರು ಮಾತಾಡಿಸುವ?
ಹಾ ಇವರೇ ಹುಡುಗ, ಪಾತಾಳದ ಅಧಿಕಾರಿ.
ಬ್ರಾಹ್ಮಣರ ನಮಸ್ಕಾರ.
ಅಬ್ಬಾ,
ಹಾಗೆ ಸ್ವರಭಾರ
ನೀವು ಕೂಗುದು ಯಾಕೆ?
ನಮ್ಮ ಸ್ವರವೇ ಹೀಗೆ.
ಹೌದಾ? ಒಳ್ಳೇದಾಗ್ಲಿ.
ಆ ಇರಲಿ ಆಶೀರ್ವಾದ.
ಆ ಇಲ್ಲಿ ಬಾರಪ್ಪ, ಈಗ ಮದುವೆ ಅಂತೇಳಿ ಆಯ್ತಲ್ಲ, ನಿನಗೆ ಒಪ್ಪಿಗೆ ಉಂಟಾ?
ಬಂದೆ. ಆ ಅಯ್ಯೋ,
ಹಾ, ಹಾಗಲ್ಲಮ್ಮ, ಈಗ ನಿಮ್ಗೆ ಒಪ್ಪಿಗೆ ಇರಬಹುದು, ಆದ್ರೂ ಬ್ರಾಹ್ಮಣರು ಬಂದ್ಮೇಲೆ ಕ್ರಮ ಬಿಡಬಾರ್ದಲ್ಲ.
ಸದಾ ಒಪ್ಪಿದ್ದೇನೆ. ಹಾ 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 ಹೌದು.
ಹಾಗಾಗಿ ಹುಡುಗಿಯನ್ನು ಕರೆಸು, ಕ್ರಮ ಉಂಟು.
ಹ, ಒಮ್ಮೆ ಅದಾಗಬೇಕು.
ಬರ್ಲಿ ಹುಡುಗಿ ಬರ್ಲಿ.
ಹುಡುಗಿ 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 ಹುಡುಗಿ
ಶೃಂಗರಿಸಿದರ ಮನೆಯಲೊಲಿದು, ಶೃಂಗರಿಸಿ ಕರೆ ತಂದೆ ಒಲಿದು.
ಹುಡುಗಿ ಬಂದ್ಲು, ಹುಡುಗಿ ಬಂದ್ಲು, ನನ್ನ ಹಾಗೆ ಇದ್ದಾಳೆ.
ನಿನ್ನೆ ಆಗಿದ್ಲ ಅವಳು.
ಹೌದು.
ಆ ಮುಗ್ದೆ ಹೋಯ್ತು.
ಏನು
ನಾವೆಲ್ಲ ಮದುವೆ ಆಗುವಾಗ ಹುಡುಗಿ ನೋಡಿ ಮದುವೆ ಆಗೋದಿಲ್ಲ.
ಹಾ ಹಾ ಮತ್ತೆ ಹಾಗೆಯೇ?
ಅಲ್ಲ, ಅದು ಕ್ರಮವೇ ಹಾಗೆ.
ಹಾ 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 ಮತ್ತೆ ಹಿರಿಯವರು ನೋಡುದು, ನೀವು ನೋಡುದು
ನಮ್ಮ ನಾವು ಹುಡುಗಿ ನೋಡ್ಲಿಕ್ಕಿಲ್ಲ, ನಮ್ಮ ಹಿರಿಯವರು ನೋಡುವುದು. ನಾವು ನೋಡುವುದಲ್ಲಿ
ಎಷ್ಟೊತ್ತಿಗೆ?
ಯಾವಾಗ?
ಮಂಟಪದಲ್ಲಿ ಅಂತರ್ಪಟ ತೆಗೆದು ಹಾರ ಹಾಕುವಾಗ ನಾವು ನೋಡುವುದು.
ಹಾ, ಓ
ಓಹೋ, ಹಾ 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 ಏನೇ ಆಗ್ಲಿ.
ನಾನು ನೋಡಿದ್ದಾಗ ಅದಕ್ಕಾಗಿ ಹೀಗೆ. ನಾನು ಮೊದಲೇ ನೋಡಿದ್ರೆ ಇದನ್ನ ಕಟ್ಕೊಳ್ತಿದ್ನ.
ಅಯ್ಯೋ, ಯಾಕೆ ಹಾಗೆ ಹೇಳ್ತೀರಿ?
ಆ ಆ ನೋಡಿ ಯಾರು ಇಲ್ಲ ಹೋಗಿ.
ನಿಮ್ಮ ಜೋಡಿ ಅಂತ ಹೇಳಿದ್ರೆ ಯಾವ ಕೋಡಿಗೆ ಹೋದ್ರೂ ಸಿಗ್ಲಿಕ್ಕಿಲ್ಲ.
ಒಳ್ಳೆ ಒಳ್ಳೆ ಮಾತು.
ನನಗೊಪ್ಪಿಗೆ ಆಯ್ತು, ನನಗೊಪ್ಪಿಗೆ ಆಯ್ತು, ನಿಮ್ಮ ಮಾತು ಒಪ್ಪಿಗೆ ಆಯ್ತು.
ಅದ ಆ ಹಾಗೆ ಇರ್ಲಿ.
ಹಾ
ನೋಡಮ್ಮ, ನಿನಗೆ ಮದುವೆ ಒಪ್ಪಿಗೆ ಉಂಟ ಇಲ್ವಾ ನೇರವಾಗಿ ಹೇಳಬೇಕು.
ಅಮ್ಮನಿಗೆ ಒಪ್ಪಿಗೆ ಅಂದ್ರೆ ನಂಗೂ ಒಪ್ಪಿಗೆ.
ಅಂದ್ರೆ ಅಮ್ಮಂಗ ಆತು ಪೂರ್ತಿ ನಿನ್ಗೆ ಆಗ್ತದ?
ನೋಡಿ, ನಾನು ಹೇಳಲಿಲ್ವಾ? ಹಾಗಲ್ಲ ಬ್ರಾಹ್ಮಣ್ರೆ, ನೀವೊಂದು ಮಾತು ಕೇಳಲಿಲ್ವಾ?
ಹಾ, ಯಾವುದು?
ನೂಲಿನಂತೆ ಸೀರೆ, ಆಮೇಲೆ ನಾಯಿ ಅಂತ ಮಗಳು.
ಹಾ ಹಾ, ಬಳ್ಳಿ ಎತ್ತೆ ಕಾಯಿ, ನಾಯಿ ಅಂತೆ ಬಾಲ.
ಸೀರೆ ಅಂತೆ ನೂಲು,
ಹಾ, ಅದು ಅದು ನಿಂಗೆ ಹೆಚ್ಚಾಯ್ತು. ನಾ ಕೊನೆಗಳ ಸರಿ ಆಯ್ತು.
ಸೀರೆ ಅಂತ ನೂಲಲ್ವಾ?
ಆ ನೂಲಿನಂತೆ ಸೀರೆ.
ಹಾ, ಓ ಹಾಗೆ.
ಹಾ,
ಅಂದ್ರೆ ನಾನು ಒಪ್ಪಿದ ಮೇಲೆ ಅವಳದ್ದು ಮರು ಮಾತಿಲ್ಲ, ಒಪ್ಪಿಗೆ ಉಂಟಂತ.
ಒಪ್ಪಿಗೆ ಆಗ್ಲಿ.
ಆ, ಓ ಬಹಳ ಸಂತೋಷ.
ನೋಡಪ್ಪ, ಹುಡುಗಿ ಇವಳು, ನಿನಗೆ ಒಪ್ಪಿಗೆಯ?
ಅಯ್ಯೋ,
ಎಲ್ಲ ಎಲ್ಲಿ ನೋಡ್ತಿದ್ದೆ? ಅವಳೆಲ್ಲ ಇವಳು.
ಆ ಇಲ್ಲೇ ನೋಡ್ತಾ ಇದ್ದೇನೆ.
ಹೌದು, ನಿಂಗೆ ಒಪ್ಪಿಗೆ ಆ ಕಡೆ ನೋಡೋದು ಕಷ್ಟ.
ಇಲ್ಲ ಇಲ್ಲ ಇಲ್ಲ, ಕಷ್ಟ ಆಗ್ತದೆ.
ಅವಳು ಹೀಗಂದ್ರೆ ನಾನೆಂತ ಮಾಡುದು? ಸರಿ.
ಹಾ ಹಾ,
ತಂಗಿ ಇಲ್ಬಾರೆ, ಇಲ್ಬಾರೆ, ಇಲ್ಬ ಮುಂದೆ ಬಾರೆ ತಂಗಿ.
ಹಾಗೆಲ್ಲ ಮುಂದೆ ಬರಬಾರ್ದು ಮದುಮಗಳು.
ಹಾ, ಮದುಮಗಲ್ವಾ?
ಮದ್ಮಗಳಲ್ವ ಅವಳು?
ತಂಗಿ, ನೀನು ಮುಖಕ್ಕೆ ಏನು ಹಚ್ಚಿದ್ಯೆ? ನನಗೂ ಬೇಕಿತ್ತದು.
ಭಟ್ರೆ
ಹಾ,
ಭಟ್ರಮ್ಮ.
ನಿನಗೆ ಯಾವ್ದು ಹತ್ತಿರು ಈ ಬಣ್ಣ ಹೋಗುದಿಲ್ಲ.
ಹಾ, ಆಗ ನೀವು ಹಚ್ಲಿಕ್ಕೆ ತಂದು ಕೊಡುವುದೇ ಇಲ್ಲ.
ಹಾ, ಹತ್ತಿರ ಪ್ರಯೋಜನ ಇಲ್ಲ, ಮತ್ತು ಕಪ್ಪಾಗ್ತದೆ ಬಿಟ್ಟರೆ ಬೆಳ್ಳಗಾಗುವುದಿಲ್ಲ.
ಓಹೋ, ಹಾಗೆ ಆಗಿದ್ರೆ ಇದೇ ಅಡ್ಡಿಲ್ಲ.
ಬಹಳ ಒಳ್ಳೇದು.
ಅಲ್ಲಿ ನಿಂತ್ಕೋ.
ಸರಿ,
ಹಾ, ಯಾರಲ್ಲಿ ಈಗ ತಯಾರಿ ಆಗ್ಬೇಕಲ್ಲ.
ಹೌದೌದು.
ಆ ಮುಹೂರ್ತ ಬಂತು.
ಹಾ ಹಾ,
ಹಾರ ಹಾರ ಹಾರ. ಈತ ಹುಚ್ಚ ಯಾಕೆ ಹಾರ್ತಿದ್ದೆ?
ಯಾಕೆ ನೀವೇನು ಹೇಳಿದ್ರಿ?
ಏನು?
ಹಾರ ಅಂತ ಹೇಳಿದ್ರಲ್ಲ, ಹಾರ್ತಿದ್ದೆ
ಅಯ್ಯೋ, ಅದಲ್ಲ ಮರಯ, ಹೂವಿನ ಹಾರ ಹಾರ ತಗೊಂಡು ಹೋಗು.
ಹೂವಿನ. ಓಹೋ ಹೋ,
ಅಂತರ್ಪಟ ಬೇಗ ಅಂತರ್ಪಟ ಇಲ್ವರ
ಉಂಟು.
ನೀ ಆಚೆ ಹೋಗು. ಅವಳಿಗೆ ಕೊಡ, ನೀ ಹಾಕ್ರು ಹಾಕದೆ.
ಅವಳಿಗೆ ತಂಗಿ ಹಾರ ಅವಳ ಕುತ್ತಿಗೆಗೆ ಹಾಕು. ಹಾ
ಹಾ, ಅವಳಾಗ ಮಾಡ್ಬೇಡ. ಹಾ ಹಾ ಹಾ, ಮುಹೂರ್ತ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕು.
ಹಾಕ್ಲಾ ಹಾಕ್ಲಾ. ಹಾ, ಮದ್ವೆ ಆಯ್ತು, ಮದ್ವೆ ಆಯ್ತು.
ಏ ಫಾರ್ಮ ಏಯ್, ಆಗ್ಲಿಲ್ಲ, ನಿಂಗ್ ಮದುವೆ ಆದ್ದೇ ಗೊತ್ತಾಗ್ಲಿಲ್ಲ.
ಆಯ್ತು. ಓ, ಆಗ್ಲಿಲ್ವಾ? ಮತ್ತೇನು?
ಅದಲ್ಲ, ಏಕಲ್ಲೇ ಕರಿಮಣಿಯಲ್ಲಿ ಉಂಟು.
ಹಾ, ಕರಿಮಣಿ ತಗೊಳ್ಳಿ.
ಅದಲ್ಲ, ಅದನ್ನ ತೆಗೆದ್ರೆ ನಾ ಹೋಗ್ತೆ, ನಾ ಹೋದ್ಮೇಲೆ ತೆಗೆಯುವುದು.
ಮತ್ತೇನು? ನೀವು ಹೋಗ್ತೀರಾ? ಬೇರೆಯವ್ರು ಬರ್ತೀರಾ?
ಹಾ ಬರ್ತಿರೋ ಹೊಡೆದುಳುವೆ, ನಾ ಮೇಲೆ ಹೋಗ್ತೆ.
ಹಾ, ಮೇಲೆ ನನ್ನನ್ನು ಕರ್ಕೊಂಡೋಗಿ.
ಹಾ, ನಾ ಬಿಡುದಿಲ್ಲ, ಮತ್ತೆ
ಹಾ,
ಒಳ್ಳೇದದು.
ಕರ್ಕೊಂಡೇ ಹೋಗ್ತೆ.
ಅಡ್ಡಿಲ್ಲ. ಹಾ,
ಅದಲ್ಲ, ನಾ ಕೊಟ್ಟಿದ್ದೆ ನಿಂಗೆ ಮಾಂಗಲ್ಯ
ಕೋರಿಮಣಿ.
ಎಲ್ಲಿಟ್ಟೆ
ಗೋರಿ ಮಣಿ ಅಲ್ವಾ?
ಹಾ,
ಎಲ್ಲಿಟ್ಟಿದ್ದೆ ನಾನು? ನೆನಪೇ ಬರುವುದಿಲ್ಲ.
ಹಾ, ಸರಿ ನೆನಪು ಮಾಡ್ಕೋ.
ಇವತ್ತೇ ನೆನ್ಪು ಮಾಡ್ರು ಒಳ್ಳೇದು.
ಹಾ ಹಾ, ಎಲ್ಲಿ?
ಹಾ, ಈಗ ನೆನಪು ಬಂತು.
ಹಾ ಹಾ, ಇಲ್ಲೇ ಉಂಟು.
ನಾನು ಹಾಗೆ ಜೋಪಾನವಾಗಿ ಇಟ್ಕೊಳ್ಳೋದೆ, ಸ್ವಲ್ಪ ನೆನಪಿರುವುದಿಲ್ಲ ಅಷ್ಟೇ.
ಆ ಮಟ್ಟಿನ ಅಡ್ಡಿಲ್ಲ, ಅದು ಗೊತ್ತಾಯ್ತು.
ನಿಮ್ಮ ಹಾಗೆ, ನಿಮ್ಮ ಹಾಗೆ.
ಆ ಹೊಡೆದು ಬಿಡುವೆ, ನಂಗೆ ನೆನಪಿಲ್ಲ ಅಂತ ಹೇಳಿದ್ರೆ ಈಗ ಮುತ್ತೈದೆಯರು ಬೇಕಲ್ಲ, ಮತ್ತೆ ಯಾರು ಹುಡುಕುವುದು?
ಹೌದು. ಹಾ,
ನೀನು ಪರಮ ಮುತ್ತೈದೆ
ನಂಬಿಟ್ರ ನೀವು?
ನಂಬುದೇ, ಮತ್ತೆ ನಿನ್ನ ಹತ್ರ ಬೇರೆ ಯಾರು ಬರ್ತಾರೋ?
ಹಾ,
ಮುತ್ತೈದೆ
ಹೌದೌದು,
ಪ್ರಚಾರ ಮಾಡ್ಕೊಳ್ತೀರಿ ಸುಮ್ಮನೆ ನೀವು.
ಆಗಲ್ವಾ? ಅಷ್ಟು ಒಳ್ಳೆಯವಳು ಅಂತ ಕಟ್ಟೋ. ಹಾ, ಎಂತ ಐತೆ?
ಕಾಲಿಗೆ ಬಿದ್ದೆ.
ನಂಗ್ ಬೀಳುದಲ್ಲ, ನೀ ಯಾಕೆ ಬೀಳುದು?
ಹಾ, ನೀವು ಇದು ಮಾಂಗಲ್ಯ ಹಾಕ್ತಿರಲ್ಲ ನನಗೆ,
ನಿಂಗೊಂದು ಹಾಕಿದ್ನಲ್ಲೇ ಮರೈತಿ.
ಮತ್ತೆ ಹಾಕುದಿಲ್ವಾ?
ಅದೆಲ್ಲ ಒತ್ತು ಹಾಕುದಿಲ್ಲ, ಮಾಂಗಲ್ಯ ಹಾಕುದಿಲ್ಲ.
ಹಾ,
ಆಮದಿ ಹೋಗು.
ಹೌದು. ಭಟ್ರು ಎರಡೆರಡು ಸಾರಿ ಮದುವೆ ಮಾಡಿಸ್ತಾ ಇರ್ತಾರೆ. ಹರಕೆ.
ಮಾಂಗಲ್ಯಂ ನಾನೇನ ಮಮ ಜೀವನ ಹೇತುನಾಂ ಕಂಠಬದ್ಧಂ ಶುಭಗೆ ತ್ವಂ ಜೀವ ಶರದಶತಂ ಕಟ್ಟೋ.
ಮಾಮ.
ಊಟ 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 ಊಟ.
ಆಗಿಲ್ಲ.
ಆ
ಈ ಕಡೆ ಬಾ, ನಿನ್ನ ಕೈ ಕೈ ಹಿಡ್ಕೋ.
ಹಾ
ನಾ ಹೇಳ್ದ ಹೇಳ್ತಾ ಬಾ.
ಹಾ, ಧರ್ಮಚ್ಚ ಅರ್ಧ ಚ ಅರ್ಧ ಚ
ಧರ್ಮೇಚ ಅರ್ಥೇಚ ಪರಂ ನೀಚ ಅಲ್ಲೋಗ. ನೀ ಯಾಕಿದ್ ಬಂದ್ ಸಾಯ್ತೆ?
ಎಲ್ಲ ಸುತ್ತು ಬರ್ತಿದ್ರಲ್ಲ.
ಅಲ್ಲ, ಧರ್ಮೇಚ ಅರ್ಥೇಚ ಕಾಮೇಚ ಕಾಮಿ.
ಹಾ, ಅಲ್ಲಿ ಹಿಂದೆ ನೀವು ಬರ್ಲಿಕ್ಕೆ ನಿಮ್ಮ ಹೆಂಡತಿ ಬರ್ಲಿಕ್ಕೆ ಅಡ್ಡಿಲ್ಲ, ನಾನು ಬಂದ್ರೆ ಆಕ್ಷೇಪ ನಿಮ್ಮದು.
ನೀ ಎಲ್ಲೋಗ್ ಸಾಯ್ತೆ?
ಹೌದು,
ನಿಮ್ಮ ಹಿಂದ್ ಬರ್ತೆ.
ನನ್ನಿಂದ ಬಂದು ಆಯ್ತಲ್ಲ ಹಿಂದೆ ಅಂತ ಮತ್ತೆ
ಆಗ್ಲೇ ಹೇಳಿದ್ರಲ್ಲ, ನಾನು ಮುಂದೆ ಹೋಗ್ತೇನೆ, ಹಿಂದ್ ಬಾ ಹಿಂದ್ ಬಾ ಹಿಂದ್ ಬಾ.
ಅದಕ್ಕೆ ಹಿಂದೆ ಬಂದ್ಯಾ?
ಹೌದು.
ಈಗೆಲ್ಲ ಮನೆಗೆ ಹೋಗುವಾಗ ಹಿಂದೆ ಬಾ.
ಹಾ, ಮನೆ ಹೋಗುವಾಗ.
ಈಗ ನಿಂತ್ಕೋ, ಅಲ್ಲಿ ನಿಂತ್ಕೋಬೇಡ, ಅಪಾಯವ. ಆ ಬದಿವಾಗ
ಇರ್ಲಿ ಅಪ್ಪ ಪಾಪ.
ರಾಜೀಪ ಮಣಿಮಯ ರತ್ನ ಪೀಠದಲ್ಲಿ ರಾಜಾದಿರಾಜ ವಿದ್ಯುನ್ಮಾಲಿ ಕೊಳ್ಳಿರಲು ರಾಜೀವ ಮಗಿ ಮಾಲಿನಿ ಮಾಪಿರಲು ರಾಜಿಸುವಾರತಿ ಬೆಳಗಿದರು.
ಶೋಭಾನ.
ಮದ್ವೆ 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 ಹೋಗ್ಬಿಟ್ರು ಮೇಲೆ.
ಕರ್ಮ
ಏನಾಯ್ತು?
ಎಂತಾಯ್ತು?
ಕಬ್ಬಣಿ ಮುಟ್ತಾ ಇದ್ದೆ,
ನಂಗೆ ಕಬ್ಬಣದ ಕಾಯಿಲೆ ಉಂಟಾ?
ನೀನ್ ತಗೊಂಡು ಬಾರೆ.
ಮತ್ತೆ ಬರ್ತಿದ್ರಲ್ಲ,
ನಿನ್ನ ಕರ್ಮ ನಿಂಗೆ ಎಂತಾಯ್ತು?
ಬೇಕಾ?
ಈಗ ಬೇಡ ಕಡೆಗೆ ಎಂತಕ್ಕೆ?
ಒಂಥರ ಮಾಡ್ತಿದ್ರಲ್ಲ.
ಓ ಹೀಗೆ ಮಾಡಿದೆ ಅಂತಲ ಮಾರಾಯ್ತಿ, ನಾ ಮಂತ್ರ ಹೇಳ್ತಿದ್ದೆ,
ಹಾ ಹಾ, ಮಂತ್ರ
ನಮಗ್ ಕೇಳಲೇ ಇಲ್ಲ.
ಕೇಳಲಿಕ್ಕೆ ವಾದ್ಯ ಆಗ್ತಿಲ್ವಾ?
ಹಾ ಹಾ,
ಅದ್ರೊಳಗೆ ಹೋಯ್ತದು.
ಹೌದಾ? ಹಾ ಹಾ, ಈಗೆಂತ
ಹಾ ಹಾ ಇರ್ಲಿ, ಹೇಳಿ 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 ಹೇಳಿ.
ಹಾ
ಆಶೀರ್ವಾದ ಬರುವ ವರ್ಷಕ್ಕೆ ಇಬ್ಬರಿಗೂ ಕೊಟ್ಟು ಆರು ಕಾಲ ಆಗ್ಲಿ, ಒಂದು ಮಗು ಆಗ್ಲಿ ಅಂತ.
ಅಬ್ಬೋ ಆರ್ ಕಾಲು? ಹಾ ಹಾ,
ನನಗೆ ನನಗೆ
ಹಾ ಹಾ ಹಾ.
ಇಲ್ಲ ಇಲ್ಲ,
ಒಳ್ಳೇದಾಗ್ಲಿ.
ಎಲ್ಲಾದ್ರೂ ಕೇಳಿ ಪಡೆಯೋದು ಅವಳು.
ಅಲ್ವಾ? ಒಳ್ಳೆ ಅತ್ತೆಯವರೇ.
ಅಲ್ಲ ಅಲ್ಲ
ದೀರ್ಘ ಸುಮಂಗಲೀ ಭವ.
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಮತ್ತೆ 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 ಸಾಕು ಸಾಕು, ಇರ್ಲಿ ಅಪ್ಪ, ಇರ್ಲಿ.
ಏ
ಇಲ್ಲ, ಅಲ್ಲಿ ಕೇಳಿದ್ರು ಕೊಡೋದಿಲ್ಲ. ಇಲ್ಲೇ ನಿಂತು ಅಲ್ಲಿ ಬಂದು ಕೊಡಿ. ಸರ್ವಭ್ಯೋ ನಮಃ. ಹಾಗೆ ನೀನ್ ಮಧ್ಯಕ್ಕೆ ಬಾ ಹೋಗು, ನೀನೆಲ್ಲ ನೀಚಿ ಒಂದ್ಸಾಯಿ, ನೀ ಮಧ್ಯಕ್ಕೆ ಹೋಗು, ನಾಲ್ಕು ಮಾತಾಡಿ ಕೈ ಒಪ್ಪಿಸಿ ಕೊಡು.
ಈಗ ಅಳಿಯಂದ್ರೆ ನನ್ನ ಮಗಳನ್ನ ಮುದ್ದಿನಿಂದ ಸಾಕಿ ಬೆಳೆಸಿದವಳು ನಾನಿದ್ದೇನೆ.
ಓ
ಹೋಯ್ತಲ್ಲ ನಮ್ಮ
ಏ
ನಮ್ಮ ಹುಡುಗಿ ಹೋದ್ಲು, ನಮ್ಮ ಹುಡುಗಿ ಹೋದ್ಲು.
ನಿನ್ನ ಕರ್ಮ, ನಿಂಗಿನ್ನು ಮಕ್ಕಳೇ ಆಗ್ಲಿಲ್ಲ, ನಿನ್ನ ಹುಡುಗಿ ಹೋತೆ ಯಾವಾಗ?
ಅಯ್ಯಪ್ಪ, ಮಗಳು
ಓ ಇವಳ ಆ ಆ ರೀತಿ ಆಗ ಬೊಬ್ಬೆ ಆಗ್ತಿದ್ದೀಯ
ಮಗಳು ಮಗಳು ನನಗೆ. ಹಾ, ಅಯ್ಯಯ್ಯಪ್ಪ, ಅಯ್ಯಯ್ಯ,
ಏ ಏನ ಜೀವ
ನೀ ಎಂತ ಆಯ್ತಾ?
ಅದೆಲ್ಲ ಭಟ್ರೆ,
ನೀ ಯಾಕೆ ಬೊಬ್ಬೆ ಹಾಕುವುದು?
ನಮ್ ಪುಟ್ಟಿ ನಮ್ ಕೈ ಬಿಟ್ಟು ಹೋಗ್ತಾ ಇದ್ದಾಳೆ. ಅಯ್ಯಯ್ಯೋ,
ಓ ನಿನ್ ಪುಟ್ಟಿ ಅಂದ್ರೆ ನೀ ಎತ್ತ ಆಡ್ಸ್ದವ.
ಚಿಕ್ಕವಳಿರುವಾಗ ನೋಡಿ ನಮ್ ಕೈ ಬಿಟ್ಟು ಹೋಗ್ತಾಳೆ.
ಆ ಪ್ರೀತಿ ನೀ ಅಳುದ್ ಬೇಡ, ಅವಳಿಗಳು ಬರ್ತದೆ, ನೀ ಮತ್ತೆ ಹತ್ತದ್ ಗೊತ್ತಾಗುದಿಲ್ಲ.
ನನಗೂ ಬರ್ತದೆ, ನೀವತ್ತು ನನಗೂ ಬರ್ತದೆ.
ಅವನು
ಹೌದು, ಇಬ್ಬರಿಗೂ ಬರುದು ಬೇಡ.
ಅವನು
ಕೈ ಕೊಡಿ.
ಹಾ ಹೇಳೋ.
ಸ್ವಲ್ಪ ಭಾವಜೀವಿ ಅವನು.
ಹಾ ಸರಿ ನಿಂತ್ಕ.
ಅಳಿಯಂದ್ರೆ ನನ್ನ ಮಗಳನ್ನ ಮುದ್ದಿನಿಂದ ಸಾಕಿ ಬೆಳೆಸಿದವಳು ನಾನಿದ್ದೇನೆ.
ಓ ಹಾ
ಹಾ
ಅವಳು ಆಡುವಂತಹ ಮಾತಿನಿಂದಾಗ್ಲಿ ಮಾಡುವಂತಹ ಕಾರ್ಯದಲ್ಲಾಗ್ಲಿ ಎಲ್ಲಿಯಾದ್ರೂ ಎಡವಿದ್ಲು ಅಂತಾದ್ರೆ ನಿಮ್ಮ ಮನೆಯ ಮಗಳೆನ್ನುವ ಹಾಗೆ ಅವಳನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ನಿಮ್ಮದ್ದು.
ಹಾ ಹಾ ಹಾ
ಸರಿ, ಇಲ್ಲೇ ಕೆಲಸ ಆಯಿತು, ಆ ಕಡೆ ಹೋಗ್ಬೋದು.
ಆದೀತು ಆದೀತು. ಹಾ
ಬ್ರಾಹ್ಮಣ್ರೆ, ಮದುವೆ ಏನು ಶಾಸ್ತ್ರೋಕ್ತವಾಗಿ ನೆರವೇರಿಸಿದವರು ನೀವಿದ್ದೀರಿ.
ಹಾ, ನಾವು ಹೋದ್ಮೇಲೆಲ್ಲ ಹಾಗೆ
ಇನ್ನು ಭೋಜನ ವ್ಯವಸ್ಥೆ ಆ ಕಡೆ ಉಂಟು.
ಉಂಟಾ? ಊಟ ಉಂಟಾ? ಉಂಟು.
ಹೌದು, ಆಯ್ತು, ಎಲ್ಲ ಉಂಟಮ್ಮ,
ಪಾಯಸ ಉಂಟಾ?
ಕರ್ಮ.
ಹಪ್ಪಳ ಉಂಟಾ?
ಹಾ,
ಎಲ್ಲ ಉಂಟು
ಉಪ್ಪಿನಕಾಯಿ ಉಂಟಾ? ಉಂಟಾ?
ಉಂಟು.
ಊಟ ಆದ್ಮೇಲೆ ಉಪ್ಪಿನಕಾಯಿ ಹಾಕದೆ ಇರ್ತೀರ?
ಹಾಗಿದ್ರೆ ನನಗೆ ಮೊದ್ಲೇ ನನಗೆ ಮೊದಲು ಬೇಕು.
ಆಯ್ತು,
ಆ
ಅಲ್ಲ, ನೀವು ಹೊಟ್ಟೆ ತೊಳ್ಕೊಂಬಂದಿದ್ಯಾ?
ಇಲ್ಲಿ ಊಟ ಮಾಡಿ.
ಇಲ್ಲ
ಮದುವೆ ಅಂದ್ರೆ ಪಾಯಸ ಉಂಟ ಕೇಳಬೇಡ.
ಅಲ್ಲ, ಬೆಳಿಗ್ಗೆ ತಿಂಡಿನೇ ಮಾಡುವುದು ಬೇಡ ಅಂತ ಹೇಳಿದ್ರಲ್ಲ ನೀವು.
ಹಾ ಹಾ, ಅದೆಲ್ಲ ಇಲ್ಲಿ ಹೇಳಿ ಸಾಯ್ಬೇಡ, ಮರ್ಯಾದೆ ಪ್ರಶ್ನೆ.
ಬ್ರಾಹ್ಮಣ್ರೆ, ಊಟದ ಜೊತೆಗೆ ಕೊಡಬೇಕಾದಂತಹ ದಕ್ಷಿಣೆ ಆ ಕಡೆಯಲ್ಲಿ ಕೊಡಲ್ಪಡ್ತದೆ.
ಹಾ ಹಾ, ಅಡ್ಡಿಲ್ಲ, ಅಲ್ಲೇ ಬರ್ತೇವೆ.
ನನಗೆ ಸೀರೆ ಉಂಟಾ?
ಇವಳನ್ನೊಂದು ಕರ್ಕೊಂಡು ಹೋಗು, ನೀ ಅವಳೊಟ್ಟಿಗೆ ಹೋಗು, ನಾ ಒಬ್ಬನೇ ಹೋಗು,
ಆಯ್ತು.
ನಮೋ ನಮಃ.
ಬನ್ನಿ, ನಾನು ಮುಂದೋಗ್ತೆ,
ಬಂದೆ ಬಂದೆ ಹೋಗು ಹೋಗು. ಹಾ, ಊಟ ಊಟ ಮಾಡು.
ಬೇಗ ಬನ್ನಿ.
ಆಯ್ತು.
ನಿಮ್ಮ ಲೆಕ್ಕದ ಎಲೆ ಆ ಕಡೆ ಇಡ್ತೇನೆ,
ಹಾ, ನಾ ಸತ್ತೋಗಿದ್ನ
ಬನ್ನಿ.
ಪಕ್ಕದಲ್ಲಿ ಇಟ್ಕೊಳ್ತೇನೋ.
ನಮೋ ನಮಃ.
ಒಳ್ಳೇದಾಗ್ಲಿ.
ಭಟ್ರೆ, ಎಲ್ಲರಿಗೂ ಆಶೀರ್ವಾದ ಮಾಡಿದ್ದೀರಾ, ನನಗೊಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿ.
ನಿಂಗೆಂತಾಯ್ತು? ಹೌದು. ಏನಂತ?
ಬರುವ ವರ್ಷ ಆದ್ರೂ ಒಂದು ಹುಡುಗಿ ಸಿಗ್ಲಿ ಅಂತ.
ನಾ ಮಾಡುವುದಿಲ್ಲ.
ಯಾಕೆ?
ನಾನು ಆಶೀರ್ವಾದ ಮಾಡಿ ಬರುವ ನಿಂಗೆ ಆಗದೆ ಇದ್ರೆ ನೀ ಅಂತ ಹೇಳತ್ತೆ? ಕಳೆದೋಷ ಭಟ್ರ ಆಶೀರ್ವಾದ ಮಾಡಿದ್ರಿಂದಲೇ ಇವರು ಸಾಗಿಲ್ಲ ಹೇಳ್ರು ಹೇಳ್ದೆ.
ಅದಕ್ಕೆ
ನಿಂಗೆ ಆಗ್ಲಿ, ಆಮೇಲೆ ಮಾಡ್ತೆ ಆಶೀರ್ವಾದ.
ಯಾವ್ದಾ?